ಆ್ಯಕ್ಚುಲಿ ತಿಲಕ್ ಅವರು ನಮ್ಮದು ಮೇಜರ್ ರೋಲ್, ಮೈನ್ ರೋಲ್ ಅವರೇ ಮಾಡಿದ್ದಾರೆ ಹೀರೋ ಆಗಿ. ಹಾಗೆ ಸ್ವಲ್ಪ ಕ್ಯೂರಿಯಾಸಿಟಿ ಇರುತ್ತೆ ಸಿನಿಮಾದಲ್ಲಿ. ಇವಾಗಲೇ ಹೇಳಿದ್ರೆ ಏನು ನೆಕ್ಸ್ಟ್ ಸಿನಿಮಾದಲ್ಲಿ ಹೇಳಕ್ಕೆ ಏನಿರಲ್ಲ. ಆ, ಆಮೇಲೆ ಮೂರು ಸಾಂಗ್ ಆಕಾಶ್ ರೆಡ್ಡಿ ಮತ್ತೆ ಯಶವಂತ್ ಭೂಪತಿ ಅವರು ಮ್ಯೂಸಿಕ್ ಡೈರೆಕ್ಷನ್ ಮಾಡಿದ್ದಾರೆ. ಅದು ಫಸ್ಟ್ ಸುಖ ಸುಖ ಸಾಂಗಿಗೆ ನಾಗ್ V N Nag V N V N V N V N V N Swamy ಮ್, Bagepalli ಅವರು ಲಿರಿಕ್ಸ್ ಬರೆದಿದ್ದಾರೆ. ಆಮೇಲೆ ಆ, ಇಷ್ಟೇ. Thank you.
ಏನಿದು ವರ್ಣತರಂಗ ಅಂದ್ರೆ ಏನು ಡೈರೆಕ್ಟ್ರೆ? ಏನು ವರ್ಣತರಂಗ ಅಂತ ಏನು ಟೈಟಲ್ ಯಾಕೆ?
ವರ್ಣ ವರ್ಣ ತರಂಗ ವರ್ಣ ತರಂಗ ಅಂದ್ರೆ ಬಣ್ಣಗಳ ಅಲೆಗಳು.
ಹಾಂ, ಟೈಟ್ಲ್ ಯಾಕೆ?
ಒಬ್ಬ ವ್ಯಕ್ತಿಗೆ ಎಷ್ಟು ಎಷ್ಟು ಕಲರ್ ಹಾಕ್ಬಿಟ್ಟು ಲೈಫಲ್ಲಿ ಇರ್ತಾನೆ ಅನ್ನೋದೇ ವರ್ಣ ತರಂಗದ್ದು ಟೈಟ್ಲದು ಮೀನಿಂಗ್.
ಯಾವಾಗ ಆರಂಭಗೊಂಡಿದ್ದು ಸಿನಿಮಾ?
ಯಾವ ಸರ್?
ಶುರು ಆಗಿದ್ದು ಯಾವಾಗಿದು?
ಟೂ ಇಯರ್ ಆಯ್ತು. ಟೂ ಇಯರ್.
ಎಲ್ಲೆಲ್ಲಿ ಶೂಟಿಂಗ್ ಮಾಡಿದ್ರಿ?
ಯಾವುದು?
ಎಲ್ಲೆಲ್ಲಿ ಶೂಟಿಂಗ್ ಮಾಡಿದ್ರಿ ಅದನ್ನು?
ಇಲ್ಲಿ ಎಲ್ಲ ಬ್ಯಾಂಗ್ಳೂರಲ್ಲಿ ಶೂಟು, ಮಂಗಳೂರು ಮತ್ತೆ ಬ್ಯಾಂಗ್ಳೂರು ಶೂಟು.
ಇಲ್ಲ, ಏನು ಏನು ಸಿನಿಮಾದಿಂದ ಏನು ಹೇಳಕ್ ಹೊರಟಿದ್ದೀರಾ ನೀವು ಆ್ಯಕ್ಚುಲಿ? ಏನು ಹೇಳಕ್ ಏನು ಹೇಳಕ್ ಹೊರಟಿದ್ದೀರಾ ಆ್ಯಕ್ಚುಲಿ?
ಸಿನಿಮಾದಿಂದ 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 ಒಬ್ಬ ವ್ಯಕ್ತಿ ಎಷ್ಟು ಕಲರ್ಫುಲ್ ಆಗಿ ಅವನ್ ನಿಜ ಜೀವನದಲ್ಲಿ ಹೆಂಗಿರ್ತಾನೆ, ಕಲರ್ಫುಲ್ ಆಗಿ ಎಷ್ಟು ಅವ್ನು ಬ್ಯಾಡ್ ಆಗಿ ಥಿಂಕ್ ಮಾಡ್ತಾ ಇರ್ತಾನೆ, ಇನ್ನೊಂದು ರಿವೆಂಜ್ ಹೆಂಗ್ ತಗೋತಾನೆ, ಇದ್ರದ್ದೇ ಸ್ಟೋರಿ ಇರೋದು ಸರ್.
ಇದಕ್ಕೆ ಮುಂಚೆ ನಿಮ್ಮ ನೀವೇನು ಇದಕ್ಕೆ ಮುಂಚೆ ಏನು ವರ್ಕ್ ಮಾಡ್ತಿದ್ರಿ? ಬೇರೆ ಯಾರ ಜೊತೆ ವರ್ಕ್ ಮಾಡಿದ್ದೀರಾ?
ನಾನು ಮಾಡಿದ್ದೀನಿ ಮಾಡಿದ್ದೀನಿ ಮಂಗಳೂರು ಮಂಗಳೂರಲ್ಲಿ ಮಾಡಿದ್ದೀನಿ.
ಎಷ್ಟು ವರ್ಷದಿಂದ ವರ್ಕ್?
ಆಮೇಲೆ ನಾನು ವಿ ಎಫ್ ಎಕ್ಸ್ ಆರ್ಟಿಸ್ಟ್, ಒಂದು ಸೀರಿಯಲ್ ಮಾಡಿದ್ದೀನಿ ಆಲದ ಮರ ಅಂತ ಹೇಳ್ಬಿಟ್ಟು. ಅದಾದ್ಮೇಲೆ ವಿ ಎಫ್ ಎಕ್ಸ್ ಆರ್ಟಿಸ್ಟ್ ಆಗಿ ವರ್ಕ್ ಮಾಡ್ತಾ ಇದ್ದೆ, ಎಡಿಟಿಂಗ್ ಇದೆಲ್ಲ.
ಇದರಲ್ಲಿ ಎಷ್ಟಿದೆ ವಿ ಎಫ್ ಎಕ್ಸ್ ಕೆಲಸ?
ಯಾವ ಸರ್?
ಇದರಲ್ಲಿ ಎಷ್ಟಿದೆ ವಿ ಎಫ್ ಎಕ್ಸ್ ಕೆಲಸ?
ಸಿನಿಮಾದಲ್ಲ, ಸಿನಿಮಾದಲ್ಲಿದೆ ಒಂದು ಟ್ವೆಂಟಿ ಪರ್ಸೆಂಟ್ ಇದೆ.
ಸುರೇಶ್ ಬಾರ್ಯ ಮತ್ತು ಅನೀಶ್ ಆ, ಪೂಜಾರಿ ಅಂತ ಅಂದ್ಬಿಟ್ಟು ಕಾಮಿಡಿ ಕಿಲಾಡಿಗಳವ್ರದ್ದು. ಸೊ ಅವರು ಅನೀಶ್ ಪೂಜಾರಿ ಅವ್ರನ್ನ ಒಂದು ಸ್ಟೇಜಿಗೆ ತಂದಿರುವಂಥ ಸಿನಿಮಾ ಅದು. ಸೊ ಸೆಕೆಂಡ್ ಮಾಯೆ ಅಂತ ತುಳು ಟಾಕೀಸ್ ಆಪಲ್ಲೇ ಮಾಡಿರೋದು. ಇದು ಮೂರನೇ ಸಿನಿಮಾ ನಂದು. ಸೊ ಈ ಸಿನಿಮಾ ಬಗ್ಗೆ ಹೇಳಬೇಕು ಅಂತಂದರೆ, I enjoyed a lot. So personal ಆಗಿ ನಾನು ತಿಲಕ್ ಅವ್ರಿಗೆ ತುಂಬ ಧನ್ಯವಾದ ಹೇಳ್ ಹೇಳಬೇಕು ಅಂತ ಇದ್ದೀನಿ, because he's A Hartley ಅಷ್ಟು ಬ್ಯೂಟಿಫುಲ್ ಪರ್ಸನ್ ಅಂತಂದರೆ, ನನಗೂ ಡೈರೆಕ್ಟರ್ ಗೊತ್ತಿರ್ಬೋದು ತಮ್ಮ ತಮ್ಮೆಲ್ಲರಿಗೆ. ಪ್ರೊಡ್ಯೂಸರು ಡೈರೆಕ್ಟರ್ ಯಾವಾಗಲೂ ಹಾವು ಮುಂಗುಸಿ ಹಂಗೆ ನಡೀತಾ ಇರುತ್ತೆ. But the thing is, we had enjoyed the shooting, we enjoyed the things. At the same time, Tilak ಅವ್ರಿಗೆ ನಾನು ಯಾವಾಗ ಜಸ್ಟ್ ಕಾಲ್ ಮಾಡಿ ಏನಾದರೂ, ಅಂದರೆ ನಾನು ಬೇರೆ ಆಯಿಲ್ ಬಿಸ್ನೆಸ್ ಆದ್ರೂ ಸಿನಿಮಾ ಬಗ್ಗೆ ಒಂದು ಪ್ಯಾಷನ್ ಇಟ್ಟಿರೋದ್ರಿಂದ ತಿಲಕ್ ಅವ್ರ ಜೊತೆ ಡಿಸ್ಕಸ್ ಮಾಡ್ತಿದ್ದೆ, what we can do, what we can not to do ಅಂತ ಅಂದ್ಬಿಟ್ಟು. So he was guiding a lot. So thank you, Tilak. At the same time, Bajrangi Prasanna. So ಅವ್ರು ಯಾವಾಗಲೂ ನನ್ನ ಅಣ್ಣ ಅಂತ ಅಂತಾನೆ ಹೇಳಿ ಹೇಳ್ತಾರೆ. ಆದ್ರೆ ನಮ್ಮ ತುಳುದಾರೆ. ಸೊ ನಮ್ಮ ಪುತ್ತೂರು ವಿವೇಕಾನಂದ ಇದರಲ್ಲಿ. Thank you Prasannaji. And my brother Vardhan. So ನಂದು ವರ್ಧನ್.
Hello hello. ಮೊದಲಿಗೆ ಎಲ್ರಿಗೂ thank you ಬಂದಿದ್ದಕ್ಕೆ. Varna Taranga hacker role, thank you sir. Hacker ಅಂದರೆ ಸಿಕ್ಕಾಪಟ್ಟೆ ಎಜುಕೇಶನ್ ಮಾಡಿರ್ಬೇಕು, ತುಂಬ ಓದಿರ್ಬೇಕು. ಅನ್ಫಾರ್ಚುನೇಟ್ಲಿ ನಾನು ಅನ್ಎಜುಕೇಟೆಡ್ ಆ್ಯಕ್ಚುಲಿ. ನನಗೆ ಇಂಗ್ಲೀಷ್ ಇಂಗ್ಲೀಷ್ ಅಷ್ಟೆಲ್ಲ ಬರಲ್ಲ ಆ್ಯಕ್ಚುಲಿ. ಬಟ್ ಆ ಥರದೊಂದು ಪಾತ್ರ ನನ್ನ ಕೈಲಿ ಮಾಡಿಸಿದ್ದಾರೆ ಆ್ಯಕ್ಚುಲಿ. ಇಂಗ್ಲೀಷೆಲ್ಲ ಮಾತಾಡ್ಸಿದ್ದಾರೆ. ನಾನು ಕಷ್ಟಪಟ್ಟು ಕಲಿತು ಈ ಪಾತ್ರಕ್ಕೋಸ್ಕರ ಒಂದು ಅಂದರೆ ಒಂದು ಏನೇನು ಈ ಪಾತ್ರಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಕಲಿತು ಮಾಡಿದ್ದೀನಿ ಆ್ಯಕ್ಚುಲಿ. ಈ ಪಾತ್ರ ಅಂದರೆ ಈ ಪಾತ್ರ extraordinary role actually. Tilak sir ಜೊತೆ ಇಡೀ ಥ್ರೋಟ್ ಸಿನಿಮಾ ಕ್ಯಾರಿ ಕ್ಯಾರಿ ಆಗುತ್ತೆ ಸಿನಿಮಾ ಪಾತ್ರ. ತುಂಬಾ ಚೆನ್ನಾಗಿದೆ ಪಾತ್ರ. Thank you sir, ಈ ಪಾತ್ರಕ್ಕೆ ನನ್ನನ್ನು ಆಯ್ಕೆ ಮಾಡಿಕೊಂಡು ಈ ಪಾತ್ರ ನಾನು ತೂಗಿಸ್ತೀನಿ ಅಂತ ಹೇಳಿ ನನ್ನ ಮೇಲೆ ನಂಬಿಕೆ ಇಟ್ಟು ಈ ಪಾತ್ರ ನನಗೆ ಕೊಟ್ಟಿದ್ದಕ್ಕೆ. ಅದಕ್ಕೆ ತುಂಬಾ ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ. ಡಬ್ಬಿಂಗ್ ವರ್ಷನ್ ನಾನು ನೋಡಿದ್ದೀನಿ ಸಿನಿಮಾನ, ತುಂಬಾ ಚೆನ್ನಾಗಾಗಿದೆ ಸಿನಿಮಾ. ಹಾಗೆ ನಮ್ಮ ಶಿವಕುಮಾರ್ ಸರ್ ತುಂಬಾ ಒಳ್ಳೇದಾಗಬೇಕು, ತುಂಬಾ ಒಳ್ಳೆ ನಿರ್ಮಾಪಕರು. ಖಂಡಿತವಾಗ್ಲೂ ಜನ ಈ ಸಿನಿಮಾನ ಕೈ ಹಿಡಿದ್ರೆ ಇನ್ನೂ ಒಂದಷ್ಟು ಸಿನಿಮಾಗಳು ಮಾಡಬೇಕು ಅನ್ನೋ ಕನಸುಗಳಿದೆ. ಬೇರೆ ಬೇರೆ ಹತ್ರ ಆಲ್ರೆಡಿ ಸಿನಿಮಾಗಳು ಮಾತುಕತೆ ನಡೀತಿದೆ, ಬೇರೆ ಬೇರೆ ಪ್ರಾಜೆಕ್ಟ್ಗಳು ಮಾಡಬೇಕು ಅನ್ನೋ ಹೇಳಿ. ಸಖತ್ ಒಳ್ಳೇದಾಗ್ಲಿ ಈ ಸಿನಿಮಾ, ತುಂಬಾ ಒಳ್ಳೇದಾಗ್ಲಿ ಸರ್ ನಿರ್ದೇಶಕರಿಗೆ ಮತ್ತೆ ನಿರ್ಮಾಪಕರಿಗೆ. ಆಕ್ಚುಲಿ ಇವತ್ತು ಬಂದು ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ದಿನ. ಆಕ್ಚುಲಿ ಒಳ್ಳೇದಾಗ್ಲಿ, ಸಾಂಗ್ಗಳು ತುಂಬಾ ಚೆನ್ನಾಗಿ ಬಂದಿದೆ. And thank you Tilak sir, very supportive ಆಗಿ ಇಡೀ ಸೆಟ್ ಅಲ್ಲಿ ಇಡೀ ಅವ್ರ ಅವ್ರ ಜೊತೆನೆ ಪಾತ್ರ ಹೋಗ್ತಿರೋದ್ರಿಂದ ತಿಲಕ್ ಸರ್ ಜೊತೆ I think ಮೂರನೇ ಸಿನಿಮಾ ಆಕ್ಟ್ ಮಾಡ್ತಿರೋದು ನಾನು. ಕಾಂಬಿನೇಷನ್ ತುಂಬಾ ಚೆನ್ನಾಗಿ ವರ್ಕೌಟ್ ಆಗಿದೆ. ಹಾಗೆ ಮೇಘನ್ ಅವರು ಅವರು ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಈ ಪಿಕ್ಚರ್ಲಿ. ಎಲ್ರಿಗೂ ಒಳ್ಳೇದಾಗ್ಲಿ, ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ. ಹಾಗೇನ್ ನಮ್ಮ ಪ್ರಸನ್ನ ಅವರು ಕಾಂಬಿನೇಷನ್ ಇಲ್ಲ, ಬಟ್ ಬೇರೆ ಬೇರೆ ಸಿನಿಮಾ ಕೆಲಸ ಮಾಡಿದ್ವಿ.
ಗಣ್ಯರಿಗೂ thank you so much ನೀವೆಲ್ಲರೂ ಬಂದಿದ್ದಕ್ಕೆ. ಮೊದಲನೇದಾಗಿ ನಾನು ನಮ್ಮ ನಿರ್ಮಾಪಕರಿಗೆ thank you so much ಅಂತ ಹೇಳಕ್ ಇಷ್ಟಪಡ್ತೀನಿ. ಅವ್ರು ಎಷ್ಟು ಆ, ಇಷ್ಟಪಟ್ಟು ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ ಅಂತ ಹತ್ರದಿಂದ ನಮ್ಗೆಲ್ಲರಿಗೂ ಗೊತ್ತು. ಹಾಗೆ ನಮ್ಮ ನಿರ್ದೇಶಕರು ಡೈರೆಕ್ಟರ್ ತೀರ್ಥೇಶ್ ಸರ್ಗೆ ತುಂಬಾನೇ thank you, because ಈ ಒಂದು ಚಿತ್ರ ನನಗೆ ಆಡಿಷನ್ ಮೂಲಕ ಸಿಕ್ಕಿದ್ದು. ಒಂದು ಕಾಲ್ ಬರುತ್ತೆ, ಆಡಿಷನ್ ನಡೀತಿದೆ, ಯಾರು ಹೀರೋ ಅಂತ ಅಂದಾಗ ನಮ್ಮ ತಿಲಕ್ ಸರ್ ಅಂತ ಹೇಳ್ತಾರೆ. I think ನಾನು ಇವತ್ತು ಒಂದು ಸತ್ಯನ ಬಿಚ್ಚಿಡ್ಬೇಕಂತ ಅನ್ಕೊಂಡಿದೀನಿ, because ನಾನು ಆ, ತುಂಬಾ ಚಿಕ್ಕ, ಅಂದ್ರೆ ಒಂದ್ ನೈನ್ತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದೆ. ಅವಾಗ ಬಿಗ್ ಬಾಸ್ ಇವರ ಒಂದು ಸೀಸನ್ ಬರ್ತಾ ಇತ್ತು. ಸೊ ನಾನು ಟಿವಿಲಿ ಕುತ್ಕೊಂಡು ನೋಡ್ತಿರುವಾಗ ಎಷ್ಟು ಹ್ಯಾಂಡ್ಸಮ್ ಆಗಿದ್ದಾರೆ, ಇವ್ರನ್ನ ನೋಡ್ಬೇಕಲ್ವಾ, ಇವ್ರ ಜೊತೆ ಆಕ್ಟ್ ಮಾಡ್ಬೇಕಲ್ವಾ ಅಂತ ಅನ್ಕೊಂಡಿದ್ದೆ. ಬಟ್ ಇವಾಗ ಅದು ಆಯ್ತು, ಈ ಮೀನ್ಸ್ ಈ ಸಿನಿಮಾ. ಸೊ ತುಂಬಾ ಖುಷಿ ಆಯ್ತು. ನಾನು ಅದನ್ನ ತೀರ್ಥೇಶ್ ಸರ್ಗೂ ಹೇಳಿದೆ, ತುಂಬಾನೇ ಆ, ಖುಷಿ ಆಯ್ತು ನೀವು ನನ್ನನ್ನ ಸೆಲೆಕ್ಟ್ ಮಾಡಿದ್ದು ಅಂತ. ಆ ಒಂದು ಆಡಿಷನ್ ಅಲ್ಲಿ ತುಂಬಾನೇ ಆ, ಒಂಥರ ಚಾಲೆಂಜಿಂಗ್ ಆಗಿತ್ತು. Because ಯಾಕೆ ಅಂದ್ರೆ ಆ, ಹೋದೆ ನನ್ನ ಅಮ್ಮನ ಜೊತೆ ಆಡಿಷನ್ಗೆ. ಅವ್ರು ಹೇಳಿದ್ರು, ತುಂಬಾ ಜನ ಆಡಿಷನ್ ಬಂದ್ರು, ನೀವು ಎಷ್ಟನೇ ಅವ್ರು ಅಂತ ಹೇಳಿದ್ರು. I forget ಎಷ್ಟನೇ ಅವರು ಸರ್.
ತರ್ಟೀನ್ತ್ ಅಂದ್ರೆ ಮೂವತ್ತನೇ ಅವರು ನೀವು. ಸೊ ಇದೇ ಫೈನಲ್ ಆಗಲಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊತೀನಿ, because ನಮ್ಮ ಡೈರೆಕ್ಟರ್ ತುಂಬಾ ಅರ್ಜೆಂಟ್ ಅಲ್ಲಿ ಇದ್ದಾರೆ, ಮೂವಿ ಸ್ಟಾರ್ಟ್ ಮಾಡಬೇಕು ಅಂತ ಅಂತ ಹೇಳಿದ್ರು. ಸೊ ಅವಾಗ ನಾನು ಡೈಲಾಗ್ ತಗೊಂಡೆ. ಅವ್ರು ಹೇಳಿದ್ ನನಗೆ ಡೈಲಾಗ್ ಮುಖ್ಯ ಅಲ್ಲ, ನಿಮ್ಮ ಪರ್ಫಾರ್ಮೆನ್ಸ್ ಮುಖ್ಯ, ನೀವು ಹೇಗೆ ಆಕ್ಟ್ ಮಾಡ್ತೀರಾ ಅಂತ. ಸೊ ಪಾತ್ರದ ಬಗ್ಗೆ ಕೇಳಿದಾಗ ನಾನೊಂದು ರಿಪೋರ್ಟರ್ ಆಗಿ ಅಂತ ಹೇಳಿದ್ರು, ಜಾನ್ವಿ ಅನ್ನೋ ಒಂದು ಪಾತ್ರ. ಸೊ ಆ ಪಾತ್ರದಲ್ಲಿ ಮಾಡುವಾಗ ಅವ್ರು ಡೈಲಾಗ್ ಕೊಟ್ರು. ನಾನು ಆ, ನಿಮ್ಮನ್ನೆಲ್ಲ ನೋಡಿದ್ನಲ್ಲ, ಒಂದ್ ಸ್ವಲ್ಪ ಎರಡ್ ಮೂರು ಸಿನಿಮಾಗಳು ಎಕ್ಸ್ಪೀರಿಯನ್ಸ್ ಆಗಿತ್ತು. ಸೊ ಹಾಗಾಗಿ ಸೊ ಆ ತರನೇ ಆಕ್ಟ್ ಮಾಡಿದೆ. ಸೊ ಅವಾಗ ಅವ್ರು ಒಂದು ಹೇಳಿದ್ರು, ಈ ತರ ಬೇಡ ನನಗೆ, ತುಂಬಾ ಸೀರಿಯಸ್ ಆಗಿರುವಂತಹ ಪಾತ್ರ ಅಲ್ಲ ಈ ಒಂದು ಕ್ಯಾರೆಕ್ಟರ್. ಸೀರಿಯಸ್ ಜೊತೆಗೆ ತುಂಬಾ ಫನ್ನಿ ಆಗು ಇರ್ತಾಳೆ, ತುಂಬಾ ಚೈಲ್ಡಿಶ್ ಆಗು ಇರ್ತಾಳೆ. ಸೊ ಇಷ್ಟು ಒಂದು ಆ, ನಟನೆ ನನಗೆ ಬೇಕು, ಪರ್ಫಾರ್ಮೆನ್ಸ್ ಬೇಕು ಅಂತ. ಸೊ ತುಂಬಾ ಭಯ ಆಯ್ತು, ಎಲ್ಲಿ ಮೇ ಬಿ ಇಷ್ಟು ಜನನೇ ಓಕೆ ಆಗಿಲ್ಲ ಅಂತೆ, ನಾನು ಎಲ್ಲಿ ಓಕೆ ಆಗ್ತೀನಿ ಅಂತ. ಸೊ ಅವಾಗ ಆಕ್ಟ್ ಮಾಡಿ ನಾನು ಅಮ್ಮನ ಜೊತೆ ಹೆಂಗಂತೆ ಅಮ್ಮ ಅಂತ ಹೇಳ್ತಾ ಇರುವಾಗ ಅವ್ರೆಲ್ಲೋ ನೋಡ್ಬಿಟ್ಟು, ನೀನ್ ಇವಾಗ ನಿಮ್ಮ ಅಮ್ಮನ ಜೊತೆ ಹೆಂಗೆ ಆಕ್ಟ್ ಮಾಡಿದೆ, ನನ್ಗೆ ಅದೇ ತರ ನ್ಯಾಚುರಲ್ ಆಗಿ ಬೇಕು ಅಂತ ಹೇಳಿದಾಗ ಮಾಡಿದಾಗ ಅವ್ರು ಹೇಳಿದ್ರು, ನಗ್ತಾ ಇದ್ರು ನನ್ನ ಪರ್ಫಾರ್ಮೆನ್ಸ್ ನೋಡಿ. ನಾನ್ ಯಾಕೆ ಸರ್ ನಾನು ಕಾಮಿಡಿ ತರ ಕಾಣಿಸ್ತಾ ಇದೀನ, ಫನ್ನಿಯಾಗಿ ಕಾಣಿಸ್ತಿದೀನ ಅಂತ ಹೇಳಿದಾಗ ಅವ್ರು ಆ
ಇಲ್ಲ, ಈಗ ಸೆಲೆಕ್ಟ್ ಆಯ್ತಲ್ವಾ? ಸೆಲೆಕ್ಟ್ ಆಯ್ತಲ್ವಾ? ಮುಂದೆ ಪಾತ್ರದ ಬಗ್ಗೆ ಹೇಳಿ.
ಓಕೆ, ಅದೇ ಜಾನ್ವಿ ಅನ್ನೋ ಒಂದು ಫನ್ನಿ ಕ್ಯಾರೆಕ್ಟರ್ ಅಂಡ್ ಒಂದು ರಿಪೋರ್ಟರ್ ಕ್ಯಾರೆಕ್ಟರ್. ತುಂಬಾ ಸೀರಿಯಲ್ಲಿ ತುಂಬಾ ಒಂದ್ ಸ್ವಲ್ಪ ಭಯ ಇತ್ತು ಹೇಗೆ.
ಮೂರಲ್ಲ ಮುನ್ನೂರು ಸಿನಿಮಾ ಮಾಡ್ತೀರ ನೀವು, ನಿಮ್ಗೆ ಅಷ್ಟು ಶಕ್ತಿ ಇದೆ, ನನ್ಗೆ ಗೊತ್ತದು. So I wish you all the very best. And of course ನಮ್ಮ ಟೆಕ್ನಿಕಲ್ ಟೀಮ್, ಮನು ಗೌಡ, ನಮ್ಮ editor, director, music director, set and most important ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಇಲ್ಲ ಎಲ್ಲ ಇದ್ರು, ಆ, ಬಾಲಸುಬ್ರಹ್ಮಣ್ಯಂ. ಸೊ ಇವತ್ತು ಈ ಸಿನಿಮಾ ಒಂದು ಹಂತಕ್ಕೆ ಬಂದಿದೆ ಅಂದ್ರೆ ಎಲ್ಲರಿಗೂ ಕೋಆರ್ಡಿನೇಟ್ ಮಾಡಿ ಎಲ್ಲರ ಹತ್ರನೂ ಆ, ಇಷ್ಟ ಇರಲಿ ಕಷ್ಟ ಆಗಲಿ ಸಹಿಸ್ಕೊಂಡು ಕೆಲಸ ಮಾಡಿದ್ದಾರೆ. So I wish him all the very best also. And of course ಯಾವುದೇ ಸಿನಿಮಾ ಬಂದರೂ ನಾವು ಹೇಳೋದೇ ಮಾತು, ನಿಮ್ಮ ಪ್ರೀತಿ, ವಿಶ್ವಾಸ, ನಿಮ್ಮ ಸಪೋರ್ಟ್ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. Thank you so much. So I'm playing an investigating officer in this film. ಪ್ರತಿ ಸಲ ಇದೇ ಥರ ಪಾತ್ರಗಳು ಸಿಗ್ತಾ ಇರುತ್ತೆ ಸರ್, ಏನಾದ್ರು ಬೇರೆ ಮಾಡೋಣ ಅಂದೆ. ಇಲ್ಲ ಸರ್, ಈ ಕಥೆಯಲ್ಲಿ ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಹೀರೋ ಅಂದರು. ಅಲ್ಲ ಸರ್, ಗಡ್ಡ ಇದೆ, ನನ್ಗೆ ಬೇರೆ ಕಂಟಿನ್ಯೂಟಿ ಸಿನಿಮಾಗಳಿದೆ, ಹೆಂಗ್ ಮಾಡೋಣ ಅಂತ ಕೇಳಿದೆ. ಸೊ ಅದಕ್ಕೆ ಹೇಳಿದ್ರು ಸರ್, ಇಲ್ಲ ಸರ್, ನೀವು ಆಫ್ ಡ್ಯೂಟಿ ಇರ್ತೀರಾ, ಇನ್ವೆಸ್ಟಿಗೇಟ್ ಮಾಡ್ಬೇಕಂದ್ರೆ ಅಂತ. But thank you, thank you for insisting on me for playing this. ಇಲ್ಲ ನಾನು ನಿಜಕ್ಕೂ ಈ ಸಿನಿಮಾ ಒಪ್ಕೊಳ್ತಾ ಇರಲಿಲ್ಲ, ಯಾಕಂದ್ರೆ ಲುಕ್ ಸೆಟ್ ಆಗ್ತಾ ಇರಲಿಲ್ಲ, ಮ್ಯಾಚ್ ಆಗ್ತಾ ಇರಲಿಲ್ಲ ಆಸ್ ಅ ಕಾಪ್ಗೆ. But he really insisted that ನೀವೇ ಬೇಕು ಅಂತ. Thank you sir. I hope I have done justice the role. ನೀವು ತುಂಬ ಚೆನ್ನಾಗಿ ಡೈರೆಕ್ಷನ್ ಫಸ್ಟ್ ಟೈಮ್ ಮಾಡಿದ್ರು ಒಂದು ಕ್ಲಾರಿಟಿ ಇತ್ತು ಅವ್ರ ಡೈರೆಕ್ಷನ್ ಅಲ್ಲಿ. So I wish you all the very best. ಹೇಳಿ ಸರ್, ನೀವು ಕೇಳಿ ಸರ್ ನೀವು.